ಇಂದಿನ ಗಾದೆ ಮಾತು: ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ. ಮಾನವನಾಗಿ ಜನಿಸಿದ ಕೂಡಲೇ ಅವನ ಜೊತೆ ಚಿಂತೆಗಳು ಸಾಗಿ ಬರುತ್ತವೆ. ಚಿಂತೆಗೂ ಚಿತೆಗೂ ಇರುವ ಅಂತರವೆಂದರೆ ಸೊನ್ನೆ ಒಂದೇ. ಇದ್ದುದರಲ್ಲೇ ಆನಂದದಿಂದ ತೃಪ್ತಿಯಿಂದ ಜೀವನ ಸಾಗಿಸಿದರೆ ಸದಾ ಯೌವನದಿಂದಿರಬಹುದು. ಅತಿ ಆಸೆಯೇ ಚಿಂತೆಗೆ ಮೂಲ ಎಂದು ಹೇಳುವುದು ಈ ಗಾದೆಯ ಉದ್ದೇಶ. ಚಿಂತೆ ಹಾಗೂ ಸಂತೋಷ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಎರಡೂ ಅತಿಯಾದರೆ ಕೆಟ್ಟ ಪರಿಣಾಮ ಬೀರುತ್ತದೆ. ಚಿಂತೆ ಮುಪ್ಪನ್ನು ತಂದರೆ ಆನಂದ ಸಂತೋಷ ಯೌವನವನ್ನು ರಕ್ಷಿಸುತ್ತದೆ. ಬದುಕು ಎಂದ ಮೇಲೆ ಕಷ್ಟ ಸುಖ ದುಗಡ ಆನಂದ ಇರುವುದು ಸಹಜ. ಸುಖವನ್ನು ಹೇಗೆ ಸಂತೋಷದಿಂದ ಸ್ವೀಕರಿಸುತ್ತೇವೆಯೋ ಹಾಗೆಯೇ ಕಷ್ಟವನ್ನು ಧೈರ್ಯದಿಂದ ಎದುರಿಸಬೇಕು. ಅದು ಶಾಶ್ವತವಲ್ಲ ಎಂದು ತಿಳಿಯಬೇಕು. ಕಷ್ಟ ಬಂತಲ್ಲ ಎಂದು ಸದಾ ಚಿಂತೆಯಿಂದ ಕೂಡಿದ್ದರೆ ಆರೋಗ್ಯ ಕೆಡುತ್ತದೆ, ಶರೀರ ಕುಗ್ಗುತ್ತದೆ. ಚಿಂತೆ ಅಪಾಯಕಾರಿ. ಚಿಂತೆಯನ್ನು ದೂರಗೊಳಿಸಿ ಚೈತನ್ಯದಿಂದ ಸಂತೋಷದಿಂದ ಸಮಸ್ಯೆಗಳನ್ನು ಎದುರಿಸಬೇಕು. ಸಂತೋಷ ಜನರನ್ನು ಹತ್ತಿರ ತರಿಸುತ್ತದೆ. ಅದೇ ಚಿಂತೆಯು ಜನರನ್ನು ದೂರ ಸರಿಸುತ್ತದೆ. ಒಮ್ಮೆ ಚಿಂತೆ ಆವರಿಸಿದರೆ ಅದರಿಂದ ಹೊರಬರುವುದು ಅಷ್ಟೊಂದು ಸುಲಭವಲ್ಲ. ಚಿಂತಿತ ಮನುಷ್ಯನಿಗೆ ಯಾವುದರಲ್ಲೂ ಆಸಕ್ತಿ ಉತ್ಸಾಹ ಇರುವುದಿಲ್ಲ. ಜೀವನವೇ ಬೇಸರವಾಗಿರುತ್ತದೆ. ಮಾನಸಿಕ ಖಿನ್ನತೆ ಕಾಡುತ್ತದೆ. ಚಿತೆ ನಿರ್ಜೀವ ಮನುಷ್ಯನನ್ನು ಸುಟ್ಟರೆ ಚಿಂತೆ ಜೀವಂತ ಮನುಷ್ಯನನ್ನೇ ಸುಡುತ್ತದೆ. ಏನೇ ಆಗಲಿ, ಏನೇ ಬರಲಿ, ಅದನ್ನು ಧೈರ್ಯ ಸಂತೋಷ ಆನಂದದಿಂದ ಎದುರಿಸಿದರೆ ತೊಂದರೆಗಳಿಂದ ಪಾರಾಗಬಹುದು.